1,10,000 ಲೋನ್ ಕೊಟ್ಟರು. ಈಗ 210 ರೂಪಾಯಿ ರೇಟ್ ಆಗಿದೆ. ನನಗೆ ರಬ್ಬರ್ ಕೈ ಹಿಡಿದಿದೆ. ನಮ್ಮದು A side, B side, C side, D ಸೈಡ್ನಲ್ಲಿ ಇದೀವಿ ನಾವು. ಅದೇ ಕೇರಳಿಯನ್ಸಿಗೆ ಈ ಮರಗಳನ್ನು ಕೊಟ್ರೆ ಇಲ್ಲಿಂದನೂ ಹಾಲು ತೆಗಿತಾರೆ. ಇದ್ರ ಬುಡದಲ್ಲಿ ಜೇನಿನ ತರನೇ ರಸ ಬರ್ತದೆ.
ರಸ.
ಈ ಮಳೆಗಾಲಕ್ಕೆ ನಾವು ಈ ಥರ ರೈನ್ ಗಾರ್ಡನ್ ಹಾಕ್ತೀವಿ. ಇಲ್ಲಿ ಬರೋ ನೀರು ಹೊರಗೆ ಬಿದ್ದು ಹೋಗ್ಬೇಕು ಅಂತ, ಹೀಗೆ ಬಯಲ್ಸೀಮೆ ಮೇಲೆ ಬರಲ್ಲ. ಈಗ ಒಂದಿನ ಮಳೆ ಜಾಸ್ತಿ ಆಯ್ತು ಅಂತ ಯಾಕೆ ಬೇಡ ಅನ್ನೋ ಬಿಟ್ರೆ ಏನು ಲಾಸ್ ಇಲ್ಲ. ಈಗ ಒಂದು ತಿಂಗಳಿಗೆ 70,000 ಅಂತ ಹೇಳಿದ್ರೆ ಅಂದರೆ 7 ಲಕ್ಷ, 8.5 ಲಕ್ಷ ರೂಪಾಯಿ ಒಂದು ಹೆಕ್ಟರಲ್ಲಿ ಸಿಗ್ತದೆ. ಅಲ್ಲಿ ಹಾಲಿನಲ್ಲಿ ಕಲೆಕ್ಟ್ ಮಾಡ್ಕೊ ಬಂದಿರೋದನ್ನ ಇಲ್ಲಿ ಟ್ರೈಗೆ ಹಾಕಿಬಿಟ್ಟು ಈಗ ಈ ಥರ ಹಾಕ್ತದೆ. ಆಸಿಡ್ ಹಾಕ್ತೀವಿ ಅದಕ್ಕೆ. ಒಂದು 2 ತಾಸಲ್ಲಿ ಗಟ್ಟಿ ಆಗ್ಬಿಡ್ತದೆ. ಈ ಥರ ಇದು ಮಾಡ್ತೀವಿ ಎಲ್ಲ. ಹೌದು, ಇದನ್ನ ಟೈಟ್ ಮಾಡಿ ನೀರು ಹಿಂಡಬೇಕು ಇದರಲ್ಲಿ ಇರೋದು. ಇದಕ್ಕೆ ಕಚ್ಚು ಕೊಡ್ತೀವಿ. ಕಚ್ಚು ಅಂದರೆ ಚಿತ್ರ ಕೊಡ್ತೀವಿ. ತೊಳೆದು ಅಲ್ಲಿ ಇದಕ್ಕೆ ಒಣಗಿಸಿಬಿಟ್ರೆ ಆಯ್ತು ಅದನ್ನ.
ಸೈಡ್ ಒಳಗಡೆ
ಇನ್ನೊಂದು ಟೈಮ್, ಎರಡು ಟೈಮ್ ಬಿಚ್ಚಿ ತಿರ್ಸಿ ಹಾಕಿದ್ರೆ ಆಯ್ತು.
ರಿಟರ್ನ್ ತಿರ್ಸಿ ಹಾಕ್ಬಿಟ್ರೆ
ಇನ್ನೊಂದು ದಿವಸ ರೆಡಿ ಆಗಿರೋ ರಬ್ಬರ್.
ರೆಡಿ ಸೀಟ್ ಇದೆ ರಬ್ಬರ್. ಅವಾಗ ಅದು ಯಾರೋ ಹೇಳಿದರು, ಹಾಗೆ ಹೋದೆವು ನಾವು ಅಲ್ಲಿಗೆ. ಹೋಗ್ಬಿಟ್ಟು ನನಗೂ ಬೆಳೆಯೋಕ್ಕೆ ಇಂಟ್ರೆಸ್ಟ್ ಬಂತು. ನಮ್ಮ ಭಾಗದಾಗ ಒಂದು 5-6 ಜನ ಕರೆದೆ. ಅದರಲ್ಲಿ ಒಂದು 3 ಜನ ಹಾಕಿದರು ರಬ್ಬರು. ಹಿಂಗೆ ಹಾಕೋಣ ಅಂತ ಹಾಕಿರು. ನಾವು ಅವಾಗ ಅದೇ ವರ್ಷನೇ ಕಾರ್ಯಪ್ರವೃತ್ತರಾದ್ವಿ ರಬ್ಬರ್ ಹಾಕಲಿಕ್ಕೆ.
ಅಂದ್ರೆ ಹಿಂಗೆ ಎಲ್ಲ ನೋಡಿದ್ದು ನೀವು ಪ್ರಯೋಗ ಮಾಡಿದ್ದು.
ಹೌದು, ಇದು ಪ್ರಯೋಗ ಅಂತ ಮಾಡಿದೆ. ಇಲ್ಲಿ ನಮ್ಮ ಮಲೆನಾಡು ಏರಿಯಾದಲ್ಲಿ ಸಕ್ಸಸ್ ಆಯಿತು. ಇದು ನೋಡಿ, ಈಗ ಈ ಥರ ಫಸ್ಟು ಗಿಡನ ಈ ರಬ್ಬರನ್ನು ಬೆಳಗ್ಗೆ ತೆಗಿತೀವಿ ಹೊತ್ತಲೆ.
ಹಾಂ, ಬೆಳಗ್ಗೆ ಹೊತ್ತಲ್ಲಿ.
ಇಷ್ಟು ಬೆಳಗ್ಗೆ 5 ಗಂಟೆ 6 ಗಂಟೆ ಒಳಗೆ ಗಿಡಗಳನ್ನ.
ಹಾಂ, ಸೊ ಈ ಪ್ರತಿದಿನ ಈ ಥರ ಕೊಯ್ಬೇಕಣ್ಣ ಇದು?
ಹಾಂ, ಅಂದರೆ ನಾವು 3 ದಿನಕ್ಕೊಮ್ಮೆ ಮಾಡ್ತೀವಿ.
ಹಾಂ, ಸೊ ಈ ಥರ ಕೊಯ್ಯೋದ್ರಿಂದ ಮಿಲ್ಕ್ ಬಂದು ಅಲ್ಲಿ ಸೇರತ್ತಾ?
ಇದರಲ್ಲಿ ಬಂದು ಸ್ಟಾಕ್ ಆಗ್ತದೆ.
ಹಾಂ, 3 ದಿವಸಕ್ಕೆ.
ಹ್ಞೂ, ಈ ಕೆಳಗಡೆ ಗಿಡಕ್ಕೆ ಹೋಗೋಣ ಅಂತ ಬನ್ನಿ ಸರ್. ಈಗ ಈ ಥರ ಇದರಿಂದ ಇದು 2 ದಿವಸದಿಂದ ಮಾಡಿರೋದು ಇದು.
ಹಾಂ,
ಇದಕ್ಕೆ ನೋಡಿ, 1 ಕೆಜಿಗೆ 120 ರೂಪಾಯಿ ಇದೆ.
1 ಕೆಜಿಗೆ.
1 ಕೆಜಿ ಇದು ವೇಸ್ಟ್, ವೇಸ್ಟ್ ವೇಸ್ಟ್ 120 ಇದೆ.
ಹಾಂ, ವೇಸ್ಟಾ? ಹಾಂ
ಈ ಥರ ನೋಡಿ ಕೆತ್ತದು ಇಷ್ಟೇ. ಒಂದು ಪೋಸ್ಟ್ ಕಾರ್ಡ್ ದಪ್ಪ,
ಹಾಂ,
ಒಂದು ಪೋಸ್ಟ್ ಕಾರ್ಡ್ ದಪ್ಪ ಗಲ್ಟಿ ಗಿಡ.
ಆಲ್ರೆಡಿ ಮಿಲ್ಕ್ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯ್ತು ಈಗ. ಇದು ಈಗ ಬೇಸಿಗೆ ಭಾಳ ಒಂದು 200 ml ಬರ್ತದೆ.
ಹಾಂ ಹಾಂ
ಇನ್ನು ಅಪ್ ಟು ಜೂನ್ನಿಂದ ನಾವು ಇದಕ್ಕೆ ರೈನ್ ಗಾರ್ಡ್ ಅಂತ ಬಳಸ್ತೀವಿ. ತೋರಿಸ್ತೀನಿ ರೈನ್ ಗಾರ್ಡ್ ಹೇಗಿದೆ ಹಾಕೋದಂತ.
ಹಾಂ
ಆ ನಂತರ ಒಂದೊಂದು ಗಲ್ಟೆ ಹಾಲು ಬರ್ತದೆ.
ಹಾಂ
2 ಗಿಡಕ್ಕೆ 3 ಗಿಡಕ್ಕೆ 1 kg rubber ಲೆಕ್ಕ ಸಿಗ್ತದೆ ನಮಗೆ.
ಹಂಗೆ.
ಇದು ನಮಗೆ ಈಸಿ ಮೆಥಡ್. ಈಗ ಸ್ವಲ್ಪ DRC ಇರ್ತದೆ, ಹಾಲಿನಲ್ಲಿ ನೀರಿನ ಅಂಶ ಇರೋದಿಲ್ಲ, ಹಾಲಿನಲ್ಲಿ DRC ಇರೋದ್ರಿಂದ ನಮಗೆ ಉತ್ತಮವಾದ ಒಂದು ಇದು ಸಿಗ್ತದೆ, ಇದರಲ್ಲಿ ಸಿಗುತ್ತೆ.
ಹಾಂ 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 ರಬ್ಬರ್ ಸಿಗತ್ತೆ.
ಅದನ್ನ ಕಡೆಗೆ ಅಲ್ಲಿ ಮುಂದೆ ತೋರಿಸ್ತೀನಿ.
ಓಕೆ.
ಈ ಹಾಲನ್ನು ಯಾವ ರೀತಿ ಪ್ರೊಸೆಸಿಂಗ್ ಮಾಡಿದ್ವಿ, ಸೀಟ್ ಹೇಗೆ ಹೊಡೆದ್ವಿ, ಹೊಡೆದ ನಂತರ ಅದು ಹೊಗೆ ಮನೆಗೆ ಹೇಗೆ ಹಾಕಿ ಅದನ್ನು ಇಡ್ತೀವಿ ಅನ್ನೋದನ್ನ ತೋರಿಸ್ತೀನಿ.
ಹಾಂ
ಬೆಳಗ್ಗೆ ಫಾಸ್ಟ್ ಇರ್ತದೆ, ಸೂರ್ಯ ಉದಯದೊಳಗೆ ಹಾಲು ಫಾಸ್ಟ್ ಇರ್ತದೆ.
ಹಾಂ
ಈಗ ಹವಾಮಾನ ಇದಿದೆಯಲ್ಲ,
ಹೌದೌದು.
ಈ ಬಿಸಿಲು ಟೈಮಲ್ಲಿ ಕಮ್ಮಿ ಬರೋಲ್ಲ.
ಹಾಂ, ಗಟ್ಟಿಯಾಗಿಬಿಡುತ್ತಲ್ಲ ಅದು.
ಕೋಲ್ಡ್ ಇದ್ದಷ್ಟು ಹಾಲು ಜಾಸ್ತಿ ಇದೆ.
ಹಾಂ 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 ನಾರ್ಮಲಾಗಿ ಬೆಳಗ್ಗೆನೇ ಕೊಯ್ಬೇಕು.
ಹಾಂ,
ಬೆಳಗ್ಗೆ 4 ಗಂಟೆ 3 ಗಂಟೆಗೆ ಹೇಳ್ತೀವಿ.
ಕೊನೆ ಪಕ್ಷ 5ಕ್ಕೆ 6ರೊಳಗೆ ಮುಗಿಸಿರೋ ಹಾಕ ಚಳಿಗಾಲದಲ್ಲಿ.
ಸೊ ಈಗ ಅಣ್ಣ ನೀವು ಕೇರಳಗೆ ಹೋಗಿದ್ರಿ, ರಬ್ಬರ್ ನೋಡಿದ್ರಿ.
ಹಾಂ ಹಾಂ,
ಸೊ ಅದಾದಮೇಲೆ ಇಲ್ಲಿ ರಬ್ಬರ್ ಟ್ರೀ ನರ್ಸರಿ ಗಿಡಗಳು ಎಲ್ಲಿ ಸಿಕ್ತೆ ನಿಮಗೆ ಆಮೇಲೆ?
ನಾವೆಲ್ಲ ಉಜಿರೆಯಿಂದ, ಉಜಿರೆ ಅಲ್ಲೂ ದಕ್ಷಿಣ ಕನ್ನಡ ಉಜಿರೆಯಲ್ಲಿ ಒಂದು ಪಟ್ಟೆ ಎಲ್ಲ ವಿಚಾರ ಮಾಡಿದ್ವಿ.
ಹಾಂ ಹಾಂ
ನಮ್ಮ ಭಾಗದಲ್ಲೆಲ್ಲ ಈ ಮದ್ದಾಲೆ ಗಿಡ ಅಂತ ಬರ್ತದೆ, ಮರಗಳು. ಮದ್ದಾಲೆ ಮರ ಅಂದರೆ ಅದು ಬೆಳೆಯೋ ಜಾಗದಲ್ಲಿ ಯಾವಾಗಲೂ ರಬ್ಬರ್ ಯೋಗ್ಯವಾಗಿ ಬರ್ತದೆ ಅನ್ನೋದನ್ನು ಆ ಕೇರಳಿಯನ್ಸು ಇಲ್ಲಿ ಹೇಳ್ತಾ ಇರೋರು. ನಮ್ಮಲ್ಲಿ ಮದ್ದಾಲೆ ಮರಗಳು ಸಾಕಷ್ಟಿದೆ, ಒಳ್ಳೆಯ ಉತ್ತಮ ಚೆನ್ನಾಗಿ ಬೆಳೀತದೆ. ನಾವು ಯಾಕೆ ರಬ್ಬರ್ ಮಾಡಬಾರ್ದು ಇಲ್ಲಿ ಅಂತ ಹೇಳಿಬಿಟ್ಟು ಯೋಚನೆ ಮಾಡಿದ್ವಿ. ಅಲ್ಲಿಂದ ಅದೇ ಕೆನರಾ ಬ್ಯಾಂಕ್ನವರು ಒಂದು ಸೆಮಿನಾರ್ ಏರ್ಪಡಿಸಿದ್ರು ಈ ರಬ್ಬರ್ ಇದ್ರ ಬಗ್ಗೆ. ಅಲ್ಲೇ ಇಂಡವಳ್ಳಿ ಶಿಗ್ಗ ಅಂತ ಬಂತಿಲ್ಲಿ. ಇಂಡವಳ್ಳಿ ಶಿಗ್ಗದಲ್ಲಿ ಕೇರಳ ಬಾಂಧವರು ಅವರು ಬೀಜ ಹಾಕಿಬಿಟ್ಟೆ ಗಿಡ ಎಬ್ಬಿಸಿ ಮಾಡ್ತಾಯಿದ್ರು. ಇವೆಲ್ಲ ಕಸಿ ಗಿಡಗಳು, RR 105 ಅಂತ. ಆಮೇಲೆ ಇಲ್ಲ, ನಾವು ಕಸಿ ಗಿಡನೇ ಹಾಕಬೇಕು ಅನ್ನೋ ತೀರ್ಮಾನ ನಮ್ಮ ಒಂದು 4-5 ಜನ ಮಿತ್ರರನ್ನ ಕರ್ಕೊಂಡು ಹೋದೆ. ಅದರಲ್ಲಿ ಒಂದು 2 ಜನ ಹಾಕಿದ್ವಿ. ಆನಂತರ ಬೇರೆ ಯಾರೂ ಹಾಕ್ಲಿಕ್ಕೆ ಇಷ್ಟಪಡಲಿಲ್ಲ. ನಾವು ಮಾತ್ರ ಕಂಟಿನ್ಯೂ ಇದನ್ನು ರಬ್ಬರ್ ಹಾಕಿದ್ವಿ. ಬ್ಯಾಂಕಲ್ಲಿ ಇದಕ್ಕೆ ಲೋನ್ ಕೊಟ್ಟರು, 1,10,000 ಲೋನ್ ಕೊಟ್ಟರು. ಅದು 10 ವರ್ಷ ಕಟ್ಟೋದೇ, 10 ವರ್ಷದ ನಂತರ ಕಟ್ಟೋದು ಅಂದರು. ಆಮೇಲೆ ನಾವು ಏನು ಮಾಡಿದ್ವಿ, ಕಟ್ತಾ ಹೋಗ್ತಿದ್ವಿ ಸ್ವಲ್ಪ ಅಂದರು, ಕಟ್ಟಿಸ್ಕೊಂಡ್ಲಿಲ್ಲ, ದುಡ್ಡು ಕಟ್ಸ್ಕೊಂಡ್ಲೇ ಇಲ್ಲ 10 ವರ್ಷದ ನಂತರ.
ಹಾಂ ಆ ಥರ.
ಅವಾಗ 25 ರೂಪಾಯಿ, ಇದು ಇವ 50 ರೂಪಾಯಿ ಇತ್ತು ನಾವು ಹಾಕಿದಾಗ ರಬ್ಬರ್ ರೇಟು. 88ರಲ್ಲಿ 50 ರೂಪಾಯಿ ಇದ್ದಿದ್ದು, ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಹಳೆ ಟೈರ್ಗಳನ್ನು ಹೊರದೇಶದಿಂದ ಇಂಪೋರ್ಟ್ ಮಾಡ್ಕೊಬಿಟ್ರು ನಮ್ಮ ಬೆಳೆ ಬರೋ ಹೊತ್ತಿಗೆ. ಅವಾಗ 25 ರೂಪಾಯಿಗೆ 23 ರೂಪಾಯಿ kg ಆಯ್ತು ರಬ್ಬರು. ಆವಾಗ ನಾವು ನೆಲ ಕಚ್ಚಿಬಿಟ್ವಿ, ಏನು ಹೀಗೆ ಆಗೋಯ್ತಲ್ಲ ರಬ್ಬರ್ ಬೆಳೆ, 50 ಇದ್ದಿದ್ದಾಗಲೇ 25ಕ್ಕೆ ಬಂದೋಯ್ತು ಹೀಗೆ ಅಂತೇಳಿ ಏನೇನೋ ಮಾಡ್ಕೊಂತ ಅಲ್ಲಿಂದ 25 ಕಡೆ 50 60 ಆಗ್ತಾ 100 ಆಯ್ತು, ಕಡೆ 90ಕ್ಕೆ ನಿಂತಂತೂ ಖುಷಿ ಆಯ್ತು ಅಂತೂ.
ಹಾಂ
ಆ ನಂತರ ಈಗ 210 ರೂಪಾಯಿ ರೇಟ್ ಆಗಿದೆ.
ಹಾಂ
ನನಗೆ ರಬ್ಬರ್ ಕೈ ಹಿಡಿದಿದೆ ಕೆ ಜಿಗೆ 1 kg.
KG ಲೆಕ್ಕ. So ಈಗ ಕೊಯ್ದ್ರಲ್ಲ ಮಿಲ್ಕು, ಅದು ಸ್ಟೋರ್ ಆಗಿರುತ್ತೆ.
ಹಾಂ ಹಾಂ, ಡೈರೆಕ್ಟು ಇಲ್ಲಿ ಟ್ರೈ ಇದೆ, ಅಲ್ಲಿ ನಿಮ್ಗೆ ತೋರಿಸ್ತೀನಿ.
ಸೊ ಅದನ್ನೇ ಡೈರೆಕ್ಟ್ ಹೋಗಿ ಅವ್ರಿಗೆ ಕೊಟ್ಬಿಡೋದು. ಹಾಂ
ಅದು ಈ ಹಾಲನ್ನು ಒಂದೊಂದು ಟ್ರೈಗೆ ಒಂದೊಂದು ಲೀಟ್ರಂತೆ ಶೇಖರಣೆಗೆ ಹಾಕ್ತೀವಿ.
ಹಾಂ ಹಾಂ
ಆ ನಂತರ ಅದನ್ನು ಸೀಟು ಹೊಡಿತೀವಿ, ಸೀಟು ಹೊಡೆದು ಒಣಗಿಸ್ತೀವಿ.
ಹಾಂ
ಅದು 600 ಗ್ರಾಮ್ ಬರ್ತದೆ ಒಂದು ಟ್ರೈ ಸೀಟು.
ಹಾಂ ಹೌದು.
2 ಸೀಟ್ ಹಾಕಿದರೆ 1 kg 200 gram rubber ಬರ್ತದೆ ನನಗೆ.
ಹಾಂ ಹಾಂ. ಸೊ ಈಗ ಇದನ್ನ ಬೆಳೆಯೋದು ಹೆಂಗೆ ಅಣ್ಣ? ಇದು ಒಂದು ಈಗ ತಗೊಂಬರ್ತೀವಿ, ಇವತ್ತು ನೆಡ್ತೀವಿ ಅನ್ಕೊಳ್ಳಿ, ಇದನ್ನ ಮತ್ತೆ ಫಸಲು ಬರೋದು ಅಂದ್ರೆ ಹಾಲು ಬರೋದು ಯಾವಾಗ?
ಹಾಂ ಹ್ಞೂ ಅದು ಈಗ ಫಸಲು ಬರಲಿಕ್ಕೆ 8 ವರ್ಷ ಬೇಕು.
8 ವರ್ಷದ್ದು ಫಸ್ಟ್ನೇ ಫಸಲು ಬರೋಕ್ಕೆ.
8 ವರ್ಷ ಬೇಕು. ಅಂದರೆ ಖಾಲಿ ಜಾಗದಲ್ಲಿ ಈಗೆಲ್ಲ ಏನು ಮಾಡಿದರು ಅಂದರೆ ಪೈನಾಪಲ್ 2-2 ಸಾಲು ಪೈನಾಪಲ್ ಹಾಕಿ ರಬ್ಬರ್ ಹಾಕಿದರು.
ಹಾಂ
ಅದೆಲ್ಲ 5-6 ವರ್ಷಕ್ಕೆ ಬಂದ್ಬಿಡ್ತು. ಯಾಕಂದರೆ ಅದು ಕೊಟ್ಟಿರೋ ಗೊಬ್ಬರನೆಲ್ಲ ಇದೇ ತಿನ್ಕೊಂಡು ಸಮೃದ್ಧವಾಗಿ ಬೆಳೆದು.
ಹಾಂ
ನಮ್ಮವು ಏನಿಲ್ಲ, ಕಷ್ಟದಲ್ಲೇ ಬೆಳೆದ ಗಿಡಗಳಿವು.
ಹಾಂ
ನಮಗೆ ಯಾವುದೂ ಇದಿರಲಿಲ್ಲ ಅವಾಗ. ಪೈನಾಪಲ್ ಏನೂ ಹಾಕಲಿಲ್ಲ ಅವಾಗೆಲ್ಲ. ಸಬ್ಸಿಡಿನೇ ಕೊಡ್ತಾರಲ್ಲ, ಅವ್ರು 5,000 ಸಬ್ಸಿಡಿ ಕೊಡ್ತಿದ್ರು.
ಹಾಂ
ಅದನ್ನು ಕೊಡೋದೆಲ್ಲ ಕೊಡಲ್ಲ ನಿಮಗೆ, ಅದರಲ್ಲಿ ಏನು ಬೆಳೆಯಂಗೆ ಇಲ್ಲ ನೀವು ಅಂತ ಹೇಳಿದರು ಅಂತ ನಾವು ಅದನ್ನ ಹಾಕ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ಹಾಕಿದ್ವಿ 8 ವರ್ಷದ ನಂತರ. ಅದೇ ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡ್ವಿ, ಕಟ್ಟಿಸ್ಕೊಂಡೆಲ್ಲ 25 ರೂಪಾಯಿ ರೇಟ್ ಆಯಿತು. ಆ ಟೈಮ್ನಲ್ಲಿ ದುಡ್ಡು ಕಟ್ಟಿರಿ ಅಂತ ಬಂದರು. ಆವಾಗ ಅಷ್ಟೊತ್ತಿಗೆ 3 ಲಕ್ಷ ಆಗಿತ್ತು ಅದು.
ಹಾಂ. ನಿಮ್ಮದು ಸಾಲ.
ಹ್ಞೂ ರಬ್ಬರ್ ರೇಟು ಇಲ್ಲ, ಏನು ಮಾಡಬೇಕು, ಎಲ್ಲರ ಹತ್ರ ಬೈಸೇಬೇಕಲ್ಲ ಮನೆ ಮಂದಿ ಹತ್ರ.
ಹಾಂ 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 ಹಾಂ
ಈ ಸಾಲ ಮಾಡ್ಕೊಂಡು ಮೈ ಮೇಲೆ ತಲೆ ಹೊತ್ಕೊಂಡಂಗೆ.
ಹಾಂ
ಆ ನಂತರ ರಬ್ಬರ್ ರೇಟು ಏರ್ತಾ ಏರ್ತಾ ಹೋಯಿತು.
ಹಾಂ
ಈಗೂ ಚೆನ್ನಾಗಿದೆ. ನನಗೆ 2 ಜನ ಮಕ್ಕಳಿದ್ದಾರೆ.
ಹಾಂ
ಒಬ್ಬ ಬೇರೆ ಮಗ, ಒಬ್ಬ ಅಲ್ಲಿ ಕೆಳಗಡೆಗೆ ಮನೆ ಇದ್ದಾನೆ, ನನ್ನ ಹಳೆ ಮನೆಯಲ್ಲಿದ್ದಾನೆ. ಸೈಡ್ ಮತ್ತು ಬಿ ಸೈಡ್ ಅಂತ ಮಾಡ್ಕೊತೀವಿ ನಾವು.
ಹಾಂ
ಇದು ಇಲ್ಲಿ ತನಕ ಒಂದು ಪಟ್ಟು ಎ ಸೈಡ್ ಆಯಿತು,
ಹ್ಞೂ ಹಾಂ. ಅಂದರೆ ಒಂದು ಸೈಡು.
ಒಂದು ಸೈಡ್ ಒಂದೇ ಅರ್ಧ ಭಾಗ.
ಹಾಂ.
ಈ ಸೆಕೆಂಡ್ ಅರ್ಧ ಭಾಗ ಇದು ಮುಗಿದ ಮೇಲೆ ಇನ್ನು ಅರ್ಧ ಭಾಗಕ್ಕೆ ಹೋಗ್ತೀವಿ ನಾವು,
ಓ, ಅಂದರೆ ಈ ಕಡೆ ಎಲ್ಲ ಕೊಯ್ದ್ಬಿಟ್ಟು ಆ ಕಡೆ ಹೋಗ್ತೀರಾ?
ಆ ಕಡೆ ಹೋಗ್ತೀವಿ. ಇದು ಅಲ್ಲಿ ಮುಗಿಸ್ತೀವಿ ಬುಡ ತನಕ.
ಹಾಂ ಹಾಂ, ಒಂದೇ ಸೈಡಲ್ಲೇ.
ಹಾಂ, ಒಂದೇ ಸೈಡಲ್ಲಿ ಹೋಗ್ತೀವಿ.
ಹಾಂ
ಅದು ಮುಗಿದ ನಂತರ ಸೆಕೆಂಡ್ ಈ ಸೈಡಿಗೆ ಬರ್ತೀವಿ, ಈ ಸೈಡಿಂದ ತೊಗೋತೀವಿ.
ಹಾಂ.
ಇಲ್ಲಿಂದ ಕ್ಲೀನ್ ಇದೆ ಅಲ್ಲ, ಬಿ ಸೈಡು.
ಓ, ಅಂದರೆ A side B side ಆ ಥರ. ಹಾಂ.
ನಮ್ಮದು A side, B side, C side, D ಸೈಡ್ನಲ್ಲಿ ಇದ್ದೀವಿ ನಾವೀಗ.
ಓ, ಈಗ ಡಿ ಸೈಡ್ಗೆ.
ಡಿ ಸೈಡ್ ಅದನ್ನೇ ಕೂಡ್ಕೊಂತ ಬಂದ ಡಿ ಸೈಡಿಗೆ ಬಂದೀವಿ.
ಹಾಂ
ಅದೇ ಕೇರಳಿಯನ್ಸಿಗೆ ಈ ಮರಗಳನ್ನು ಕೊಟ್ಟರೆ ಇಲ್ಲಿಂದನೂ ಹಾಲು ತೆಗಿತಾರೆ ಅವರು ಕೆತ್ತಿ.
ಹಾಂ ಹಾಂ. ಅಷ್ಟು ಮೇಲಿಂದನೂ?
ಹೌದು, ಇಲ್ಲಿಂದ ಕೆತ್ತಿ ತೆಗೆದ್ಬಿಟ್ಟಿದ್ದಾರೆ, ಅವ್ರನ್ನ ಸತ್ತ ನಾಶ ಮಾಡಿಬಿಟ್ರು.
ಓ, ಅಂದರೆ ನೀವು ತೆಗಿಯಲ್ಲ ಆ ಥರ?
ನಾವು ನಮ್ದು ಇನ್ನೂ 10 ವರ್ಷ ಇಟ್ಕೋಬೋದು ಪ್ಲಾಟ್, ಈ 40 ವರ್ಷದ ಪ್ಲಾಟನ್ನು ಸತ್ತೋಗುತ್ತೆ.
ಆ ಥರ ತೆಗೆದ್ಬಿಟ್ರೆ ಬೇಗ ಸತ್ತೋಗತ್ತಾ?
ಅಂದರೆ ಆಹಾರ ಅವರು ಹಾಗಲ್ಲ, ಅವರು ಬದುಕು ಒಟ್ಟು ಅವ್ರು ದುಡ್ಡು ಮಾಡಬೇಕಷ್ಟೇ ಬಿಟ್ಟರೆ ನಾವು ರೈತರು ಅವರಿಗೆ ಆಸೆ ಕೊಟ್ಟು ಇವರು ರೈತರು ಹಾಳಾದ್ರು ನಮ್ಮ ಭಾಗದ ರಬ್ಬರ್ ಬೆಳೆಗಾರರು.
ಹಾಂ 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 ಹಾಂ.
ನಾನು ಆ ಥರ ಇಲ್ಲ, ನಾನು ಉತ್ಪತ್ತಿ ಅದರಲ್ಲಿ ಇತೋಪಾನ್ ಅಂತಕ್ಕಂಥದ್ದು ಒಂದು ಮೆಡಿಷನ್ ಬರ್ತದೆ.
ಅವರು ಹೆಚ್ಚು ಹೆಚ್ಚು ಉತ್ಪತ್ತಿ ಮಾಡಿಬಿಟ್ರು ಈ ಥರ. ಹಾಂ
ಇತೋಪಾನ್ ಅಂದರೆ ಅದು ಅನಾನಸ್ಸು ಹೂ ಬರ್ಲಿಕ್ಕೆ ಹಾಕ್ತಾರೆ.
ಹಾಂ
ಅದನ್ನು ಇದಕ್ಕೆ ಹಚ್ಚಿಬಿಟ್ವಿ ಅಂದರೆ, ತಿಂಗಳಿಗೊಮ್ಮೆ ಹಚ್ಚಿಬಿಟ್ವಿ ಅಂದರೆ ಮೇಲೆ ಆಯಿಲ್ ಹೋಗೋದೇ ಇಲ್ಲ, ಅದಕ್ಕೆ ರಕ್ತ ಹೋಗೋದೇ ಇಲ್ಲ, ಎಲ್ಲ ಇಲ್ಲೇ ಡ್ರಾಪ್ ಆಗಿಬಿಡ್ತದೆ ಪೂರ್ತಿ.
ಹಾಂ ಹಾಂ ಹಾಂ. ಬಟ್ ಅದು ಮರಕ್ಕೆ ನಾವು ಕೊಲ್ಲೋ ಥರ.
ಕೊಲ್ಲಂಗೆ ಫೈಜನ್ ಕೊಟ್ಟಂಗೆ ಆ ಥರ ಮಾಡಿಬಿಟ್ಟು ಅವರು ಕೆತ್ಕೊಂಡು ದುಡ್ಡು ಮಾಡ್ಕೊಂಡು ಹೋಗ್ಬಿಡ್ತಾರೆ, ಸ್ವಾರ್ಥಕ್ಕೆ ಮಾಡಿಬಿಡ್ತಾರೆ.
ಹಾಂ ಹಾಂ. ನಮ್ಮ ಸ್ವಾರ್ಥಕ್ಕೆ ಮರನ ಹಂಗೆ ಮಾಡೋದು.
ಈಗ ನಾವು ಅವರು ಲೀಸಿಗೆ ಹಿಡ್ಕೊಂತಾರೆ,
ಹಾಂ
ಪ್ಲಾಟನ್ನು ಲೀಜಿಗೆ ಹಿಡ್ಕೊಂಡು ನಾವು 1 ಲಕ್ಷಕ್ಕೆ ಕೊಟ್ಟೇವಿ ಅಂದರೆ 1 ಲಕ್ಷ ಕೊಟ್ಟರೆ ಅವ್ರು 2 ಲಕ್ಷ, 2, 2.5, 3 ಲಕ್ಷ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ, ಹಂಗೆ.
ನಾವು ಹಾಗೆಲ್ಲ, ನಮ್ಮ ಬದುಕು ನಮ್ಗೆ ಚೆನ್ನಾಗಿರಬೇಕು ಅನ್ನೋದಕ್ಕೆ ನಾವು ಇಟ್ಕೊಂಡಿದ್ದೀವಿ ಗಿಡಗಳು.
ಹಾಂ ಹಾಂ ಹಾಂ
ಅವ್ರು ಹಾಗೇನಿಲ್ಲ. ಕೆಲವರು ಬೆಳಗ್ಗೆ ಏಳಲಿಕ್ಕಾಗಲ್ಲ, ಸೋಮಾರಿಗಳು.
ಹಾಂ
ನಾವು ಬೆಳಗ್ಗೆ ಹೇಳ್ತೀವಿ, ನಮ್ಮ ಆರೋಗ್ಯ ಚೆನ್ನಾಗಿದೆ.
ಹಾಂ
ನಾವು ಹೇಳೋದು ಬೆಳಗ್ಗೆ ಅರ್ಲಿ ಎದ್ದು ನಾವು ಒಂದು ಇದೊಂದು ವ್ಯಾಯಾಮ ಇದ್ದಂಗೆ ನಮಗೆ.
ಹಾಂ
ಈ ಮರಗಳ ಮಧ್ಯೆ ನಾವು ಬೆಳೆದ್ರೆ ನಮಗೂ ಒಳ್ಳೆ ಗಾಳಿ ಎಲ್ಲ ಸಿಗ್ತದೆ, ಆಮ್ಲಜನಕ ಸಿಗ್ತದೆ.
ಹಾಂ, ಹೌದು, ಕರೆಕ್ಟ್.
ರಾತ್ರಿ ಎಲ್ಲ ಇಂಗಾಲ ಡೈಆಕ್ಸೈಡನ್ನು ಬಿಡ್ತಾವೆ ಅವು ಗಿಡಗಳು.
ಹಾಂ ಹಾಂ,
ಸೂರ್ಯನ ಕಿರಣ ಬರ್ಬರ್ತದಂಗೆ ಆಮ್ಲಜನಕ ನಮಗೆ ಬಿಡ್ತವೆ, ಇಂಗಾಲ ಡೈಆಕ್ಸೈಡ್ ಹೌದು.
ಇದು ಇಂಗಲ್ ಡೈಆಕ್ಸೈಡ್ ಬಿಡ್ತವೆ ನೈಟಾ?
ನೈಟೆಲ್ಲ ಎಲ್ಲ ಮರಗಳು ಅಷ್ಟೇ. ಹೌದು, ಹಸಿರು.
ಹೌದೌದೌದು, ಏನೆಲ್ಲ ಮರಗಳು.
ನಾವು ಮರದಡಿ ಮನೆಗಿದ್ರೆ ಹಂಗಾತ ಮನೆ ಬಿಟ್ರೆ ನಮ್ಮ ಮೈ ಮೇಲೆ ಯಾರೋ ಹೊತ್ಕೊಂಡಿದ್ದಂಗೆ ಆಗ್ತದೆ, ಅಂದರೆ ಉಸಿರು ಕಟ್ತದೆ.
ಹ್ಞೂ, ಉಸಿರು ಕಟ್ಟಿದಂಗೆ ಆಗುತ್ತೆ. ಹಾಂ
ಈ ಅಂದರೆ ಹಗಲೆಲ್ಲ ನೋಡಿರಿ, ಈಗ ನೀವು ಅಲ್ಲಿ ಇದ್ರಿ, ಬಿಸಿಲಲ್ಲಿದ್ರಿ, ಇಲ್ಲಿ ಬಂದರೆ ಕೂಲಾಗಿರ್ತದೆ.
ಹಾಂ, ಹೌದು.
ಹಗಲು ಸಮೇತ ನೀರನ್ನು ದ್ರವಿಸ್ತದೆ ಅದು ಸಣ್ಣ ಲೈಟಾಗಿ.
ಹಾಂ
ಇದರಲ್ಲಿ ಜೇನು ಭಾಳ ಬೆಳೀತಾರೆ ಇದರಲ್ಲಿ.
ಹಾಂ
ಅಂದರೆ ಜೇನು ಪೆಟ್ಟಿಗೆಗಳನ್ನೆಲ್ಲ ಇಟ್ಬಿಟ್ಟು ಇದರಲ್ಲಿ ಉತ್ತಮವಾದ ಜೇನುತುಪ್ಪ ಬರ್ತದೆ.
ಹಾಂ, ಅಂದರೆ ಅದು ಹೀರ್ಕೊಳ್ಳುತ್ತೆ ಹೆಂಗೆ ಅಣ್ಣ ನಿಮ್ಮ?
ಆ ಎಲೆ ಬುಡದಲ್ಲೇ ಇದೆ ಅದಕ್ಕೆ, ಆ ಜೇನು ಥರ ಈ ಎಲೆ ಇದೆಯಲ್ಲ, ಈ ಎಲೆಯಲ್ಲಿ ಎಲೆ ಬುಡದಲ್ಲಿ ಇದು ರಬ್ಬರ್ ಎಲೆ ಇದು.
ಓಹೋ ಹೋ, ಹಾಂ ಹಾಂ ಹಾಂ, ಇದು ರಬ್ಬರೇನಾ ಇದು?
ಹೌದು, ಇದು ರಬ್ಬರೇ.
ಹಾಂ ಹಾಂ,
ಇದ್ರ ಬುಡದಲ್ಲಿ ಈ ಇದು ಬರ್ತದೆ, ಜೇನಿನ ಥರನೇ ರಸ ಬರ್ತದೆ.
ರಸ. ಹಾಂ ಹಾಂ
ಅದನ್ನು ಹುಳುಗಳು, ಜೇನು ಹುಳು ತಗೊಂಡು ಅವು ಜೇನನ್ನು ಉತ್ಪಾದನೆ ಜಾಸ್ತಿ ಮಾಡ್ತವೆ.
ಹಾಂ ಹಾಂ, ಓ, ರಬ್ಬರ್ ತೋಟದಲ್ಲಿ ಜೇನಿಟ್ಟರೆ ಒಳ್ಳೆ ಜೇನು ಬರುತ್ತೆ.
ಒಳ್ಳೇದು ಒಳ್ಳೇದು, ಯಾವಾಗಲೂ ಇಡ್ಬೋದು.
ಹಾಂ ಹಾಂ
ಅದು ಹೂ ಬರೋ ಟೈಮು ಅಂತಾರೆ, ಹೂ ಬರೋದಲ್ಲ, ಈ ಟೈಮ್ನಲ್ಲೂ ಜೇನು ಇದ್ದೇ ಇರ್ತದೆ.
ಹಾಂ,
ಈಗ ನೀರಿರಲ್ಲಿ ಹೋಗ್ತದೆ, ಈ ಗಿಡದಲ್ಲೇ ಕೆಳಗಡೆ ಕೂತ್ಕೊಂಡೆ ಅದು ಇದನ್ನು ತಗೊಂಡು ಹೀರ್ಕೊಂಡು ಇದು ಮಾಡ್ತದೆ.
ಓಕೆ. ಹಾಂ ಹಾಂ, ಆಮೇಲೆ ಇದಕ್ಕೆ ಪ್ಲಾಸ್ಟರ್ ಥರ ಹಾಕ್ಬಿಟ್ಟಿದ್ರೆ ಏನಣ್ಣ ಇದು?
ಇದು ಪ್ಲಾಸ್ಟರ್ ಅಂದರೆ ಇಲ್ಲಿ ಅಲ್ಲಿ ತೋರಿಸ್ತೀನಿ, ಅಲ್ಲಿ ಗಿಡ ಇದೇನೆ.
ಹಾಂ
ಇದು ಮಳೆಗಾಲ, ಈಗ ಬೇಸಿಗೆಯಲ್ಲಿ ಅಂತೂ ಹೀಗಾಯಿತು.
ಹಾಂ ಹಾಂ, ಹ್ಞೂ,
ಈ ಮಳೆಗಾಲಕ್ಕೆ ನಾವು ಈ ಥರ ರೈನ್ ಗಾರ್ಡನ್ ಹಾಕ್ತೀವಿ.
ಹಾಂ
ಈಗ ರೈನ್ ಗಾರ್ಡ್ ಹಾಕ್ತೀವಿ. ಯಾಕೆ ಹಾಕ್ತೀವಿ ಅಂದರೆ ಇದರಲ್ಲಿ ನೀರು, ಇಲ್ಲಿ ಬರೋ ನೀರು ಹೊರಗೆ ಬಿದ್ದು ಹೋಗಬೇಕು ಅಂತ.
ಹಾಂ ಹಾಂ,
ಹೀಗೆ ಮರಕ್ಕೆ ಟಚ್ ಆದರೆ ಆ ಹಾಲೆಲ್ಲ ನೀರಾಗ್ಬಿಡುತ್ತಲ್ಲ.
ಓ, ಮರಕ್ಕೆ ಟಚ್ ಆಗಬಾರ್ದಾ? ಓ, ಇಲ್ಲಿ ಕೊಯ್ತಿರ್ತೀರಲ್ಲ ಅದು.
ಕೊಯ್ದಿರ್ತೇವೆ ಮಳೆಯಲ್ಲಿ, ಮಳೆ ಬರ್ಬೇಕಾದ್ರೆ ಕೊಯ್ದಿರ್ತೀವಿ.
ಓ ಓ, ಹಂಗಾಗಿ ಆ ಪ್ಲಾಸ್ಟರ್ನ ಫಿಕ್ಸ್ ಮಾಡಿ.
ಹೀಗೆ ಇಳಿಸ್ಬಿಡ್ತೀವಿ ನಾವು, ಪ್ಲಾಸ್ಟರ್ ಹಾಕಿರ್ತೀವಿ. ಇನ್ನು ಹೊಸದಾಗಿ ಮತ್ತೆ ಹಾಕಬೇಕು, ಇಲ್ಲ ಹಳೇದೆಲ್ಲ ಹೊರತು ತೆಗೆದ್ವಿ.
ಹಾಂ
ಹೀಗೆ ಮುಚ್ಚಿ ಇಡೋದ್ರಿಂದ ಇದರಲ್ಲಿ ಹಾಲಿಗೆ, ಈ ಹಾಲಿಗೆ ನೀರು ಶೇಖರಣೆ ಆಗಲ್ಲ, ಆವಾಗ ನಮಗೆ ಇದಾಗಿರ್ತದೆ.
ಹಾಂ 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 ಹಾಂ. ಸೊ ಇದರಲ್ಲಿ ನೀವು ಹೇಳಿದ್ರಿ ಒಂದು ಹಾಲು ಬರುತ್ತೆ, ಇನ್ನೊಂದು ಈ ಥರ ಸೆಕೆಂಡ್ರಿ ಇದು ಬರುತ್ತೆ ಅಂತ ಹೇಳಿದ್ರಿ.
ಸೆಕೆಂಡ್ ರಬ್ಬರ್ ಬರುತ್ತೆ.
ಹಾಂ
ನಾವು ಹಾಗೆ ಗರಟಿ ಒಳಗೆ ಹಾಗೆ ಬಿಟ್ಬಿಟ್ರೆ ಅದಕ್ಕೆ 90 ರೂಪಾಯಿ ಇದೆ ಉಂಡಿ,
ಹಾಂ ಹಾಂ, ಹುಂಡಿ ನಾರ್ಮಲ್ ಆಗಿ.
ನಾರ್ಮಲ್ ಉಂಡಿ.
ಹಾಂ
ಅದರಲ್ಲಿ ಕೇರಳದಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಈ ಕಲ್ಲು ಹಾಕ್ಬಿಡ್ತಾರಂತೆ ಒಳಗೆ.
ಹಾಂ ಹಾಂ
ಈ ಬಿರೋ ಕಲ್ಲು, ಸಣ್ಣ ಸಣ್ಣ ಕಲ್ಲುಗಳನ್ನೆಲ್ಲ ಅದರಲ್ಲಿ ಹಾಕಿಬಿಟ್ಟು ಅದ್ರ ರೇಟ್ ಕಳೆದಿದ್ದಾರೆ ಅವರು.
ಹಾಂ ಹಾಂ, ಅದು 90 ರೂಪಾಯಿ ರೇಟ್ದು.
ಅದು 90 ರೂಪಾಯಿ ರೇಟಿಗೆ.
ಹಾಂ
ಅದಕ್ಕೆ ರೇಟ್ ಜಾಸ್ತಿ ಸಿಗಬೇಕು ನ್ಯಾಯವಾಗಿ ಅಂದರೆ.
ಹಾಂ
ಅಲ್ಲಿ ರೇಟನ್ನು ಇಲ್ಲಿ ನಮಗೆ ಕೊಡ್ತಾರೆ.
ಹಾಂ,
ಅದರೊಳಗೆ ಈ ಹಾಲಿನೊಳಗೆ ಒಂದಿಷ್ಟು ಕಲ್ಲು ಹಾಕ್ಬಿಟ್ರೆ ತೂಕ ಬರ್ತೈತಲ್ಲ.
ಹೌದು. ಓ, ಹಂಗೆ.
ಹಾಂ, ತೂಕಕ್ಕೆ
ಓ,
ತೂಕ ಬರೋದಕ್ಕಾಗಿ
ಬಟ್ ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕೆ ಗೊತ್ತಾಗತ್ತಲ್ಲ ಹಲ್ಲು ಕಲ್ಲಿರೋದು.
ಆ ನಂತರ ಗೊತ್ತಾಗ್ತದೆ. ಅದಕ್ಕಾಗಿ ಅದು ಈಗ ನಮ್ಮ ಅಡಿಕೆಯಲ್ಲಿ ಚಾಲಿ ಅಡಿಕೆ ಬಣ್ಣ ಹಾಕಿ ಕೆಂಪು ಅಡಿಕೆ ಅಂತ ಕೊಡ್ತಾರೆ.
ಹಾಂ ಹಾಂ ಹಾಂ
ರೈತರಿಗೆ ಮೋಸ. ಎಲ್ಲ ವರ್ತಕರು ಎಲ್ಲರೂ ಇರ್ತಾರೆ, ಅವ್ರು ಚಾಲಿ ಅಡಿಕೆ ಬಣ್ಣ ಹಾಕ್ತಾರಂದ್ರೆ ಪಕ್ಕದವನಿಗೆ ಗೊತ್ತಿರ್ತದೆ, ಆದರೂ ಅವ್ರು ಸುಮ್ಮನೆ ಇರ್ತಾರೆ.
ಹಾಂ
ರೈತರು ಸಾಯರಲ್ರಿ, ರೈತರು ಚಾಲಿ ಅಡಿಕೆ ಬಣ್ಣ ಹಾಕಿ ಕೆಂಪು ಅಡಿಕೆ ಬೆಲೆ ಹಾಳು ಮಾಡ್ತಾರೆ.
ಹಾಂ
ಇವತ್ತು ಕೆಂಪು ಅಡಿಕೆ ಬೆಲೆ 50,000 ಸಾಗರ ಸೈಡು ಶಿವಮೊಗ್ಗ ಸೈಡು ಇದೆ, 50, 55.
ಹ್ಞೂ
ನಮ್ಮ ಸಿರ್ಸಿ ಭಾಗದಲ್ಲಿ ಅಷ್ಟಿಲ್ಲ, 49, 48 ಮುಂದೆ ಏರಲಿಲ್ಲ. ಚಾಲಿ ಅಡಿಕೆ ಬಣ್ಣ ಹಾಕೋದು, ಅದ್ರ ಜೊತೆ ಕೆಂಪು ಅಡಿಕೆ ಎರಡು ಸೇಮ್ ರೇಟ್ ಇದ್ದಂಗೆ 4-4 ಸಾವಿರ 5,000 ಡಿಫ್ರೆನ್ಸ್ ಇದೆ.
ಹಾಂ ಹಾಂ
ಅದಕ್ಕಾಗಿ ಪಕ್ಕದವರಿಗೆ, ಪಕ್ಕದ ಮಂಡಿಯವ್ರಿಗೆ ಗೊತ್ತಿರ್ತದೆ, ಅವರು ಕಳ್ರೆ ಇವರು ಕಳ್ರೆ, ಅಡಿಕೆ ಮಂಡಿಯವರು ಅವರು ಕಳ್ಳರು ಇವರು ಕಳ್ಳರು, ಅವ್ರು ಮಾಡಿದ್ದನ್ನು ಇವರು ಮಾಡ್ತಾರೆ.
ಹಾಂ
ದುಡ್ಡು ಮಾಡಬೇಕಲ್ಲ, ಒಟ್ಟು ರೈತ ಶೋಷಣೆಯೊಳಗೆ ಹೋಗ್ತಕ್ಕಂಥದ್ದು. ಈ ನಮ್ಮ ರೈತರು ಅದ್ರ ಬಗ್ಗೆ ಹೋರಾಟ ಮಾಡಲ್ಲ,
ಹಾಂ ಅವರು ಸುಮ್ಮನಾಗ್ಬಿಡ್ತಾರೆ,
ಸುಮ್ಮನೆ ಇರ್ತಾರೆ ಇವರು. ಹೀಗಾಗಿ ನಮ್ಮ ರೈತರು ಎಲ್ಲ ಥರದಲ್ಲೂ ಲಾಸು, ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ನಮ್ಮ ರೈತರು.
ಶೋಷಣೆಗೆ ಒಳಗಾಗ್ತಿದ್ದಾರೆ. ಹಾಂ
ಈ ಅಡಿಕೆ ಅಡಿಕೆ ಅನ್ನೋದು ಇನ್ನು ಎಂದು ತೂಗಾಡೋಕತ್ತಿ ತಲೆ ಮೇಲೆ ಬೀಳ್ತತೋ ಗೊತ್ತಿಲ್ಲ.
ಹಾಂ
ನಮ್ಮ ಭಾಗದಲ್ಲಿ ನೀವು ಯಾವ ರೋಡಿನಲ್ಲಿ ನೋಡಿದರೂ ಅಡಿಕೆ ಇದೆ.
ಹಾಂ ಹೌದೌದು, ನಾವು ಬಂದ್ವಲ್ಲ ಎಷ್ಟು ಎಲ್ಲರೂ ಅಡಿಕೆ.
ಒಂದು ಬೋರ್ ಹೊಡೆದ್ರು ಅಂದರೆ, ಒಂದು ಬೋರ್ ಹೊಡೆದ್ರೆ 2 ಇಂಚ್ ನೀರು ಬಿತ್ತು ಅಂದರೆ ಬೆಳಗಾಗಿ ಅಡಿಕೆ ಗಿಡ ಹಚ್ಚಿದ ಅಂತ ನಾವು.
ಹಾಂ ಹಾಂ
ಒಂದು ತೆಂಗಿನ ಗಿಡ ಪುಕ್ಷಟೆ ಕೊಡ್ತಾನೆ, ಒಯ್ದು ಹಚ್ಚಪ್ಪ ಅಂದರೆ ಯಾರೂ ಹಚ್ಚಲ್ಲ. ನಾ ಕೊಡ್ತೀನಿ ಪುಕ್ಕಟೆಯಾಗಿ ಹಚ್ಚಪ್ಪ ಒಂದು ತೆಂಗಿನ ಗಿಡ ಇರಲಿ ಮನೆ ಬಾಗ್ಲಾಗ ಅಂದರೆ ಯಾರೂ ಹಚ್ಚಕ್ಕೆ ನೋಡಲ್ಲ.
ಹಾಂ ಹಾಂ
ಅದೇ ಅಡಿಕೆ ಹಚ್ತೇವ್ರಿ ಅಂತಾರೆ.
ಎಲ್ಲ ದುಡ್ಡು ಜಾಸ್ತಿ ಬರುತ್ತೆ ಅನ್ನೋ ಫೀಲಿಂಗು.
ಅದೇ ದುಡ್ಡು ಬಜ್ಜ ಭಾಳ ಅದರಲ್ಲಿ ಎಷ್ಟು ವರ್ಷಕ್ಕೊಂದೇ ಬೆಳೆ.
ಹಾಂ
ಈ ಪಾಮ್ ಇದೆ 12 ಬೆಳೆ, ಒಂದು ವರ್ಷಕ್ಕೆ 12 ಬೆಳೆ ಬರ್ತದೆ.
ಹಾಂ ಹ್ಞೂ ಓಹೋ. ಈ ರಬ್ಬರ್ ಅಣ್ಣ ಈಗ ಒಂದು 6 ವರ್ಷ ಆಯಿತು, 8 ವರ್ಷ ಆಯಿತು ಸ್ಟಾರ್ಟ್ ಮಾಡಿದ್ವಿ ಮಿಲ್ಕ್ ಬರೋಕ್ಕೆ.
ಹ್ಞೂ ಹ್ಞೂ
ಅದೇನು ವರ್ಷ ಪೂರ್ತಿ ಕೊಡ್ತಾನೆ ಇರುತ್ತೆ ಡೈಲಿ?
ಹೌದೌದು, ವರ್ಷ ಪೂರ್ತಿ ಕೊಡ್ತಾನೆ ಇರ್ತದೆ ಡೈಲಿ.
ಅಂದರೆ ಡೈಲಿ ಕಲೆಕ್ಟ್ ಮಾಡ್ಕೋಬೋದು ನಾವು. ಹಾಂ, ಬೆಳಗ್ಗೆ
ನಾವೇನು ಮಾಡ್ತೇವೆ ಅಂದರೆ 3 ಡೇ ಮಾಡ್ತಾಯಿದ್ದೇವೆ ಇದನ್ನ, 3 ದಿನಕ್ಕೆ ಒಂದು ಸಾರಿ.
3 ಡೇಸ್ಗೊಂದು.
ಅವ ಮಾಡಿದರೆ 2 ದಿನದ ಫುಡ್ಡು ಅದಕ್ಕೆ ಮೇಲೆ ಕೊಂಬೆ ರಂಬೆಗೆಲ್ಲ ಬದುಕಲಿಕ್ಕೆ.
ಹಾಂ, ಒಂದು ಸರಿ ಹಾಂ
ಅಂದರೆ 2 ಡೇನೇ ಮಾಡಬೇಕು, ಆದರೆ ನಾವು 3 ಡೇ ಮಾಡ್ತೀವಿ.
ಹಾಂ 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 ಒಂದು ಕಡೆ ಫಸಲು ತಗೊಳ್ಳೋ ಜೊತೆಗೆ ನೀವು ಮರ ಆರೋಗ್ಯನೂ ಕಾಪಾಡ್ತಿದ್ದೀರಾ.
3 ದಿನಕ್ಕೆ ಒಂದು ಸಾರಿ ಹಿಂಗೆ ಮಾಡಿದಾಗ ಮರನೂ ಆರೋಗ್ಯವಾಗಿರ್ತದೆ.
ಹೌದು.
ಮತ್ತು ಇದಕ್ಕೇನಪ್ಪ ಅಂದ್ರೆ ರಾಕ್ ಫಾಸ್ಫೇಟು, ಪೊಟ್ಯಾಶು, ಯೂರಿಯಾ ಇದಕ್ಕೊಂದೇ ರಬ್ಬರಿಗೆ ಕೊಡೋದು ನಾನು ವರ್ಷಕ್ಕೆ ಒಂದು ಟೈಮ್ 1 kg ಗೊಬ್ಬರ ಹಾಕ್ಬಿಟ್ರೆ ಆಯ್ತು.
ಹಾಂ, ಅಂದ್ರೆ ವರ್ಷಕ್ಕೆ ಒಂದ್ಸರಿ ಕೊಡ್ಬೇಕಾ? ಹಾಂ, ಅಷ್ಟೇ. ನೀರು ಗೀರು ಇದಕ್ಕೇನು?
ಏನೇನು ನೀರ್ಗೀರು ಏನು ಕೇಳಂಗಿಲ್ಲ, ನೀರಿಲ್ಲದೆ ಇದ್ದಂಗೆ ಬರ್ತಕ್ಕಂಥ.
ಹಾಂ, ಈ ರಬ್ಬರ್ನ ಇನ್ನೇನು ಈ ಮಲೆನಾಡು ಪ್ರದೇಶದಲ್ಲಿ ಬೆಳಿಬೇಕಾ, ಎಲ್ಲೇ ಬಯಲುಸೀಮೆಯಲ್ಲೂ ಬೆಳಿಬೋದಾ?
ಬಯಲ್ಸೀಮೆ ಮೇಲೆ ಬರಲ್ಲ, ಬರಲ್ಲ, ಬರಲ್ಲ.
ಬರಲ್ವಾ?
ಇದು ಸಮುದ್ರ ಮಟ್ಟದಿಂದ 1900 ಅಡಿ ಒಳಗಿರೋ ಪ್ರದೇಶದಲ್ಲಿ ಮಾತ್ರ ಬರ್ತದೆ. ಖರ್ಚೇನಿಲ್ಲ ಆಸಿಡ್ಡು, ಅದು ಆಳು ಕೂಲಿ, ಆಳು ಅಂದರೆ ನಾವೇ ಮನೆಯವರೇ ಮಾಡ್ಕೋತೀವಿ.
ಮಾಡ್ಕೊಳ್ಳೋದ್ರಿಂದ. ಹಾಂ,
ಈ ಒಂದು ಹಾಲು ತೆಗೆದು ಹಾಕ್ಲಿಕ್ಕೆ ಒಬ್ಬ ಲೇಡಿ ಇದ್ದಾಳೆ ಅಷ್ಟೇ, ತೆಗೆದು ಹಾಲಕ್ಕೆ ಹೋಗ್ತಾಳೆ. ನಾವು ಸಹಿ ಅಷ್ಟೇ, ಅವ್ರಿಗೊಂದು 2 ತಾಸು ಕೆಲಸ ಆಗುತ್ತೆ.
ಬೆಳಗ್ಗೆ ಒಂದು ಎಷ್ಟು, ಒಂದು 2 ಅವರ್ಸ್ ಕೆಲಸ ಇರ್ಬೋದು. ಹಾಂ
ರಬ್ಬರ್ ಬಿಟ್ಟರೆ ನಮಗೆ ಬದುಕೇ ಇಲ್ಲ ಅನ್ನೋವ, ಜೀವನವೇ ಇಲ್ಲ ನಮಗೆ ಅಂತ.
ಹಾಂ ಹಾಂ, ನಿಮಗೆ ಎಸ್ಪೆಷಲಿ.
ಹೌದು ಹೌದು ಹೌದು, ನಮಗೆ ಅದು ಈಗ ಏನಾಗಿದೆ ಅಂದರೆ
ಹಾಂ, ನಿಮ್ಗೆ ಅಂದರೆ ಕೈ ಕೊಟ್ಟಿರೋದು, ಕೈ ಚೆನ್ನಾಗಿ ಹಿಡ್ದಿರೋದು ಇದೆ.
ಅದೇ, ಯಾಕಂದರೆ ಅಡಿಕೆ ಅದು ಯಾರೂ ಕದ್ಕೊಂಡು ಹೋಗ್ಬೋದು. ಅಲ್ಲಿ ಒಣಸಿದ್ದೇವೆ, ಯಾರೂ ಕದ್ಕೊಂಡೋಗಿ ಯಾರಿಗೆ ಮಾರಲಿಕ್ಕೂ ಆಗಲ್ಲ ಅದು.
ಹಾಂ ಹಾಂ.
ಅವರು ಏನಿದ್ರು ಲೈಸೆನ್ಸ್ ಹೋಲ್ಡ್ರ್ ಮಾತ್ರ ಅದನ್ನ ಹೌದು ಸೇಲ್ ಮಾಡೋದು.
ಸೇಲ್ ಮಾಡಬೇಕು ರಬ್ಬರ್ನ.
ಹೌದು.
ಹಾಂ
ಮತ್ತು ಅವರಾದರೂ ಅಲ್ಲೂ ಅವಾಯ್ಡ್ ಮಾಡ್ತಾರೆ.
ಹಾಂ.
ಸೊಸೈಟಿಗಳಿದೆ, ಸಾಗರ ಮೋಹನ್ ಟೈರ್ಸ್ ಅಂತ ಬಂತು, ಅವರೇ ಅಲ್ಲಿ ಖರೀದಿಗಾರರು.
ಗೊತ್ತಾಗುತ್ತೆ ಅವ್ರಿಗೆ. ಹಾಂ ಹಾಂ.
ಮತ್ತು ಅವ್ರು ಬಿಟ್ಟರೆ ಬೇರೆಯವರಿಲ್ಲ. ಬೇರೆಯವ್ರು ಖರೀದಿ ಮಾಡ್ತಾರಂದರು ನಮ್ಮದೆಲ್ಲನೂ, ನಮ್ಮದು ರಬ್ಬರ್ ಎಷ್ಟಿದೆ ಏನಿದೆ, ನಾವು ಯಾರೋ ಒಬ್ಬ ಹೊಸಬ ಬಂದು ರಬ್ಬರ್ ಕೊಡ್ತಾನೆ ಅಂದರೆ ಒಂದು ಫೋಟೋ, ಆಧಾರ್ ಕಾರ್ಡ್ ನಂಬರ್ ಎಲ್ಲ ತಗೊಂತಾರೆ ಅವರು.
ಹ್ಞೂ.
ಎಲ್ಲೋ ಕದ್ಕೊಬಂದು ಯಾರ್ದೋ ಕೊಡ್ತಾ ಇದ್ದಾನೆ ಅಂತ.
ಹಾಂ.
ಅಷ್ಟು ಇದು ಸ್ಟ್ರಿಕ್ಟಾಗಿದೆ ಈ ವ್ಯವಹಾರದಲ್ಲಿ ರಬ್ಬರ್ನಲ್ಲಿ.
ಆಮೇಲೆ ನಿಶ್ಚಿಂತವಾಗಿ ಇರ್ಬೋದು, ಏನು ಟೆನ್ಷನ್ ಇಲ್ಲ ಇದ್ರದ್ದು.
ಹೌದು ಹೌದು ಹೌದು. ಇದೇನು ಬೌಂಡ್ರಿ ಪ್ರೊಟೆಕ್ಷನ್, ಬೆಂಕಿ ಒಂದು ಸುತ್ತ ತಕ್ಕೊಬಿಟ್ವಿ ಅಂದರೆ ಸುಟ್ಕೊಂಬಿಟ್ರೆ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ಬೋದು, ಯಾವುದೂ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ.
ಈಗ ಒಂದಿನ ಮಳೆ ಜಾಸ್ತಿ ಆಯಿತು ಇವತ್ತು ಯಾಕೆ ಬೇಡ ಅನ್ನೋಕೆ ಬಿಟ್ಟರೆ ಏನು ಲಾಸ್ ಇಲ್ಲ, ಅಂದರೆ ತೊಂದರೆ ಇಲ್ಲ.
ಅಲ್ವಾ?
ಮಾರನೇ ದಿನ ಸಿಗ್ತದೆ ಅಷ್ಟು ನಾ ಹೇಳೋದು.
ಹಾಂ.
ಮಾರನೇ ದಿನ ಅದು ನಮಗೆ ಬೆಳೆ ಸಿಗ್ತದೆ. ಹಾಗಾಗಿ ನಾವು 365 ದಿನದಲ್ಲಿ ಎಲ್ಲಾರೋ 10 ದಿನ ಬಿಡ್ಬೋದು.
ಅಷ್ಟೇ.
ಹೌದು, ಬಾಕಿ ಎಲ್ಲ ದಿನದಲ್ಲೂ. ಈಗ ನಾಳೆ ಯಾವುದೋ ಒಂದು ಫಂಕ್ಷನ್ ಇದೆ, ಒಂದು ಮದುವೆ ಹೋಗಬೇಕು, ರಾತ್ರಿ 10:30 ನಂತರ ಕೆತ್ತೀವಿ, ಬೆಳಗ್ಗೆ 6 ಗಂಟೆ 7 ಗಂಟೆ ಒಳಗೆ ಹಾಲು ಹಾಕಿ ಹೋಗ್ಬಿಡ್ತೇವೆ ಫಂಕ್ಷನಿಗೆ.
ಹಾಂ ಹಾಂ.
ನಾವು ನಿಲ್ಲಲ್ಲ ಯಾವತ್ತೂ.
ಓಕೆ. ಈ 600 ಗಿಡನೂ ಒಂದು 2 ಅವರ್ಸಲ್ಲಿ ಕೆತ್ತನೆ ಮಾಡಿಬಿಡ್ಬೋದು.
ಹೌದೌದು, ಒಂದೇ ತಾಸು.
ಹ್ಞೂ. ಅಷ್ಟೇ.
ನಮ್ಮ ಅವ 150, ನಾನು 150 ಕೆತ್ಕೊಂಡು ಹೋಗ್ಬಿಡ್ತೀವಿ. ಅಕಸ್ಮಾತ್ ನನ್ನ 10 ಗಿಡ ಕಮ್ಮಿ ಆದರೆ ಅವ್ನು ಕೆತ್ಕೊಂಬಂದು 2 ಜನ ಒಟ್ಟಿಗೆ ಮಾಡ್ತೀವಿ.
ಓಕೆ ಓಕೆ.
ಅದು ಬಂದೆಲ್ಲ ಫಾಲ್ ಮಾಡ್ಕೊಳೋದು. ಹ್ಞೂ. ಆದರೆ ನಮ್ಮದು 3 ಜನನೂ ಡಿವೈಡ್ ಸಿಸ್ಟಮ್ಮೇ.
ಹಾಂ. ಈಗಲೇ ಡಿವೈಡ್ ಮಾಡಿಬಿಟ್ಟಿದ್ದೀರಾ?
ಅಡಿಕೆ ತೋಟ ಹೌದೌದು, ಈಗ ಅಲ್ಲೇ 8 ವರ್ಷ ಆಯಿತು ಅಡಿಕೆ ತೋಟ ಗೀಟ.
ಹಾಂ
ಇಲ್ಲಾಂದರೆ ಮಕ್ಳು ಏನು ಮಾಡ್ತಾರಂದರೆ, ಚಲೋ ಇದ್ದಿದ್ದೇ ಇದು ನನಗೆ ಬೇಕು, ಅದು ನನಗೆ ಬೇಕು ಅನ್ನೋಂಗಿಲ್ಲ.
ಹಾಂ ಹಾಂ
ಅವರು ಅಡಿಕೆ ಕೊಟ್ಟಿದ್ದೇನೆ, ಅದರಲ್ಲಿ ಅಡಿಕೆ ಹಚ್ಕೋಬೇಕು. ಅದರಲ್ಲಿ ಅವಾಗ 5 ವರ್ಷ ಮುಂಚೆ ಕೊಟ್ಟಿದ್ದೆ, ಫಸಲು 4 ಒಯ್ಕೊಂತಿದ್ದೆ.
ಹಾಂ ಹಾಂ
ಆವಾಗ ಅಲ್ಲಿ ಅಡಿಕೆ ಗಿಡಗಳು ಹಚ್ಕೊಳೋದು, ಮೆಣಸಿನ ಬಳ್ಳಿ ಹಚ್ಕೊಳೋದು, ಏಲಕ್ಕಿ ಹಚ್ಕೊಳೋದು, ಕಾಫಿ ಹಚ್ಕೊಳೋದು, ಅವೆಲ್ಲ ಬೆಳೆ ನನಗೆ.
ಹಾಂ ಹಾಂ
5 ವರ್ಷದ ನಂತರ ಆದ ನಂತರ ನಿಮಗೆ.
ಹಾಂ.
ಇದು ಮುಂದೆ ಅವರಿಗೆ ಡಿಸ್ಪ್ಯೂಟ್ ಬರಬಾರ್ದಲ್ಲ.
ಡಿಸ್ಟ್ರಿಬ್ಯೂಟು.
ಡಿಸ್ಪ್ಯೂಟ್ ಅಂದರೆ ಹೇಗಾಗುತ್ತೆ ಅಂದರೆ, ಈಗ ಒಳ್ಳೆ ಅಡಿಕೆ ತೋಟ ಇದ್ದದ್ದು ಇದು ಚಲೋದಿದೆ, ಇದು ನನಗೆ ಬೇಕು, ಅವನು ನನಗೆ ಬೇಕು, ಇವನು ನನಗೆ ಬೇಕು ಅಂತಾನೆ, ಜಗಳ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ. ಆವಾಗಲೇ ಜಗಳ ಸ್ಟಾರ್ಟ್ ಆಗೋದು. ಹೌದು.
5 ವರ್ಷ ಮುಂಚೆನೇ ಅವ್ರವ್ರ ಪಾಲಿಂದ ಕೊಟ್ಟಿರೋ ಗಿಡಗಳನ್ನ ಅವ್ರು ಹಚ್ಕೊಂಡು ಅವರು ಬೆಳೆ ಉತ್ತಮವಾಗಿ ಇಟ್ಕೊಬಿಟ್ರೆ ಅಷ್ಟು ಬೆಳೆಸ್ಕೊಳ್ಳಿ.
ಅವ್ರು ಎಷ್ಟು ಶಕ್ತಿ ಇದ್ರೆ ಅಷ್ಟು ಬೆಳೆಸ್ಕೊಳ್ಳಿ, ಎಷ್ಟು ಚೆನ್ನಾಗಿ
ಆ 5 ವರ್ಷದ ನಂತರದೊಳಗೆ ಅವರಿಗೆ ಒಳ್ಳೆ ಇನ್ಕಮ್ ಸಿಗ್ತತಲ್ಲ, ಮಾಡ್ಕೋಬೋದಲ್ಲ.
ಅಲ್ವಾ? ಹಾಂ.
ಇವಂತೂ ಕೊಡೋದು ಕೊಡೋದೆ, ಆದರೆ ಅವ್ರಿಗೆ ಯಾವುದೋ ಒಂದು ಸ್ವಲ್ಪ ಖಾತೆ ಹೆಚ್ಚು ಕೊಟ್ಟಿದ್ದೇನೆ ಅಷ್ಟೇ.
ಹ್ಞೂ. ಹಾಂ ಹಾಂ.
ಖಾತೆ ಅಂದರೆ ಜಮೀನು, ಈಗ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳು ಸಿಗೋದಕ್ಕೋಸ್ಕರ ಅವರಿಗೆ ಸ್ವಲ್ಪ ಸ್ವಲ್ಪ ಒಂದೊಂದು 2-2 ಎಕರೆ ಕೊಟ್ಟಿದ್ದೇನೆ.
ಹೌದೌದು. ಹಾಂ ಹಾಂ.
ಬಾಕಿದೆಲ್ಲ ನನ್ನ ಹೊಳ್ಳೆಯಲ್ಲಿದೆ. ನಂತರ ಅವರಿಗೆ ಎಲ್ಲ ಹೋಗೋದು.
ಹೌದು
ಸರ್ಕಾರ ಸಿಗೋ ಸವಲತ್ತು ಎಲ್ಲಿ ತನಕ ಸಿಗ್ತಾವೆ ಸಿಗಲಿ, ಆ ನಂತರದಲ್ಲಿ ಇದು ಅಂತೇಳಿ ಆ ಥರ ಮಾಡಿಕೊಟ್ಟಿದ್ದೇನೆ.
ಹೌದು. ಹಾಂ. ಬಟ್ ಒಳ್ಳೆ ಸೂಪರ್ ಐಡಿಯಾ ಮಾಡಿದ್ದೀರಾ.
ಅದು ಮತ್ತು ನಮ್ಮ ಸೊಸೆನೂ 5 ವರ್ಷ ಅಧ್ಯಕ್ಷರಾಗಿದ್ದರು ಇಲ್ಲಿಗೆ ಮಂಡಲ ಪಂಚಾಯತ್.
ಹಾಂ ಹಾಂ
ಹಾಗಾಗಿ 5 ವರ್ಷದಲ್ಲಿ ಅವರಿಗೆ ಒಂದು ಮನೆಗಿನೆ ಕೊಟ್ಟರು ಸರ್ಕಾರದಿಂದ.
ಹಾಂ. ಓಕೆ.
ಈಗ ನಾವಂತೂ ಯಾವುದೂ ಸರ್ಕಾರದಿಂದ ನಮ್ಮ ಕೃಷಿ ಅಧಿಕಾರಿಗಳೇ ಬಂದು ಕಾಟ ಕೊಡ್ತಾರೆ, ಅದೇ ಒಂದು ಕೃಷಿ ಹೊಂಡ ಮಾಡಿರಿ ಅಂತ ಕಾಟ ಕೊಟ್ಟರು.
ಹಾಂ ಹಾಂ
ಏನಾದ್ರು ಬಂದರೆ ನಮ್ಮ ಮೊದಲು ನಮಗೆ ಹೇಳ್ತಾರೆ, ನೀವು ಮಾಡ್ತೀರಾ ತೊಗೊಳ್ರಿ, ನೀವು ಬೇಡ ಅಂದರೆ ಬೇರೆಯವ್ರಿಗೆ ಕೊಡ್ತೀವಿ ಅಂತ.
ಹಾಂ
ಈಗೂ ಸಮೇತ ಕೃಷಿ ಇಲಾಖೆಯವರು ಅಷ್ಟು ಇದಿದ್ದಾರೆ.
ಹಾಂ.
ಈಗ ಒಂದು ತಿಂಗಳಿಗೆ 70,000 ಅಂತೇಳಿದರೆ ಈಗ ಅಂದರೆ 7 ಲಕ್ಷ, 7, 8.5 ಲಕ್ಷ ರೂಪಾಯಿ ನಮಗೆ ಒಂದು ಹೆಕ್ಟರಲ್ಲಿ ಸಿಗ್ತದೆ.
ಎಲ್ಲ ರಬ್ಬರಿಂದನೇ.
ಹ್ಞೂ, ರಬ್ಬರಿಂದನೇ. ಅಡಿಕೆ ತೋಟದಲ್ಲಿ ಅಷ್ಟೇನು ಬರ್ಲಿಕ್ಕೆ ಶಕ್ಯ ಇಲ್ಲ ನಾ ಹೇಳೋದು. ನೋಡಿ,
ಸೊ ಅಲ್ಲಿ ಕಲೆಕ್ಟ್ ಮರದ ಹತ್ರ.
ಅಲ್ಲಿ ಹಾಲಿನಲ್ಲಿ ಕಲೆಕ್ಟ್ ಮಾಡ್ಕೊಬಂದಿರೋದನ್ನ ಇಲ್ಲಿ ಟ್ರೈಗೆ ಹಾಕಿಬಿಟ್ಟು ಈಗ ಈ ಥರ ಹಾಕ್ತದೆ.
ಹಾಂ ಹಾಂ
ಆಸಿಡ್ ಹಾಕ್ತೀವಿ ಅದಕ್ಕೆ.
ಹಾಂ ಹಾಂ
ಆಸಿಡ್ ಅಂತ ಹೇಳಿದರೆ ಅದು ಒಂದು ಹುಳಿ ಅಷ್ಟೇ.
ಹಾಂ ಹಾಂ ಹಾಂ
ಹುಳಿ ಬರಲಿಕ್ಕೆ ನಾವು ಮಜ್ಜಿಗೆ ಮೊಸರನ್ನು ಇದು ಮಾಡಲಿಕ್ಕೆ ಹೇಗೆ ಯಾವ ಥರ ಅದನ್ನ ಹೆಪ್ಪು ಹಾಕ್ತೀವೋ ಆ ಥರ ಹೆಪ್ಪಿಗೆ ಹಾಕ್ತೀವಿ ಇದನ್ನ.
ಹ್ಞೂ ಹೌದು. ಹಾಂ ಹಾಂ
ಹೆಪ್ಪಾಕಿ ಈ ಥರ ಆಗ್ತದೆ. ಸಾಯಂಕಾಲ ಸೀಟ್ ಹೊಡಿತೀವಿ.
ಹಾಂ
ನಿಮಗೆ ಹಾಲಿ ಒಂದು ಸೀಟನ್ನು ಹೊಡೆದು ನಾನು ತೋರಿಸ್ತೇನೆ. ಕರೆಂಟ್ ಇಲ್ಲ, ಕೈಯಲ್ಲೇ ತಿರ್ಸ್ಬಿಟ್ಟು
ಹಾಂ. ಓಕೆ ಓಕೆ ಅಣ್ಣ. ಸೊ ಈಗ ಹಾಕಿದ್ದು ಒಂದೇ ದಿವಸಕ್ಕೆ ನೀವು ಅದನ್ನ ತೆಗೆದು ಬಿಡ್ತೀರಾ?
2 ತಾಸು.
2 ತಾಸಾ?
ಈಗ ನೀವು ಬರುವ ಸ್ವಲ್ಪ ಮೊದಲು ಹಾಕಿದ್ದಾರೆ ಇದನ್ನ ತಂದು ಒಂದು 2 ತಾಸಲ್ಲಿ ಗಟ್ಟಿಯಾಗ್ಬಿಡ್ತದೆ.
ಹಾಂ ಹಾಂ. ಸೊ ಇದಾದ್ಮೇಲೆ ಹಂಗೆ ಹಾರಾಕ್ಬಿಟ್ಟು.
ಆ ಕಡೆ ಈಗ ಚಳಿಗಾಲದಲ್ಲಿ ಇದಷ್ಟು ಜಾಗ ಸಾಲಲ್ಲ ನಮ್ಗೆ ಹಾಕಲಿಕ್ಕೆ.
ಹಾಂ
ಇಂಥ 60-70 ಟ್ರೈಗಳು ಬೇಕು.
ಹಾಂ.
ಈಗ ಸ್ವಲ್ಪ ಹವಾಮಾನ ಇರೋದ್ರಿಂದ ಸ್ವಲ್ಪ ಕಡಿಮೆ, ಆದರೆ DRC ಸಿಗ್ತದೆ.
ಬೇಸಿಗೆಗಾಲದಲ್ಲಿ ಕಡಿಮೆ. ಹಾಂ ಹಾಂ ಹಾಂ.
ಹಾಲಿನಲ್ಲಿ ದಪ್ಪ.
ಓ ಹಾಂ ಹಾಂ.
ಈಗ ಎಮ್ಮೆ ಹಾಲು ದಪ್ಪ ಇರ್ತದೆ, ಆಕಳ ಹಾಲು ಜರ್ಸಿ ಆಕಳು ತೆಳುವಿರ್ತದೆ.
ಅದ್ರ ಮೇಲೆ ರೇಟ್ ಫಿಕ್ಸ್ ಆಗುತ್ತಾ ಹೆಂಗೆ?
ಹೌದು, ಏನಿಲ್ಲ, ಇದರಲ್ಲೇ ಸೀಟ್ನಲ್ಲೇ ದಪ್ಪ ತೆಳುವು ಬರ್ತದೆ ಅಷ್ಟೆ.
ಹಾಂ. ಓ ಹೋ ಹಂಗೆ. ಹಾಂ
ಈಗ ಈ ಸೀಟನ್ನು ಈ ಥರ ತೊಗೋತೀವಿ.
ಹಾಂ.
ತೊಗೊಂಡ್ಬಿಟ್ಟು ಇಲ್ಲಿ ಆ ಕಡೆ ಬರ್ತೀರಾ ನೀವು?
ಈ ಕಡೆಗಾ?
ಹ್ಞೂ, ಬರೋಬರ್ ತಿರ್ಸಿ ತಿರ್ಸಿ ಈ ಥರ ಇದು ಮಾಡ್ತೀವಿ ಎಲ್ಲ ಸೀಟ್ ತಿರ್ಸಿ. ಇದಕ್ಕೆ 4 ಸರ್ತಿ ಕೊಡಬೇಕಾಗ್ತದೆ.
ಹಾಂ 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 ಹಾಂ
ಇದಕ್ಕೆ 4 ಸರ್ತಿ ಕೊಟ್ಟಾದ ನಂತರ ಅದಕ್ಕೆ
ಹಾಂ. ಟೈಟ್ ಟೈಟ್ ಮಾಡ್ಕೊಂಡು ಬರ್ತೀರಾ?
ಹೌದು, ಇದನ್ನ ಟೈಟ್ ಮಾಡಿ ನೀರು ಹಿಂಡಬೇಕು.
ಹಾಂ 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 ಹಾಂ
ಇದರಲ್ಲಿರೋ ನೀರನ್ನು ಹಿಂಡ್ಕೊಂತ ಬರ್ತದೆ ಅದು. 1 ಲೀಟ್ರ್ ನೀರು ಹಾಕಿರ್ತೇವೆ, 1 ಲೀಟ್ರ್ ಇದಕ್ಕೆ 1 ಲೀಟ್ರ್ ನೀರು ಹಾಕಿರ್ತೀವಿ.
ಹಾಂ
ಆಗ ಅದು ಹಿಂಡ್ಕೊಂತ ಹಿಂಡ್ಕೊಂತ ಹೋಗ್ತದೆ, ಅದು
ಹಾಂ ಹಾಂ
ತಿಳುವಾಗ್ತಾ ಹೋಗ್ತದೆ ಸೀಟು.
ಹಾಂ.
ಹ್ಞೂ, ತೀರ್ಸಿ.
ಹಾಂ, ಈ ನೀರಿನ ಅಂಶ ಎಲ್ಲ ಹಿಂಡ್ತಾ ಹಿಂಡ್ತಾ ಬಂತು ಈಗ ಇದರಲ್ಲಿ.
ಹೌದು.
ಹಾಂ, ಇನ್ನೂ ಬರ್ತೀವಿ. ಆ ನಂತರ ಸೆಕೆಂಡ್ರಿ ಇದಕ್ಕೆ ಕಚ್ಚು ಕೊಡ್ತೀವಿ.
ಹಾಂ
ಕಚ್ಚು ಅಂದರೆ ಚಿತ್ರ ಕೊಡ್ತೀವಿ.
ಹಾಂ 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 ಹಾಂ
ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ. ಹಾಂ, ತೀರ್ಸಿ ತೀರ್ಸಿ, ಜಬರ್ದಸ್ತ್ ತಡಿ ಒಂದು ಸ್ವಲ್ಪ.
ಹಾಂ. ಈ ಥರ ಕಚ್ ಕೊಡೋದು ಯಾಕಣ್ಣ?
ಅದು ಸೀಟ್ ಒಣಗಲಿಕ್ಕೆ ಬೇಗ ಒಣಗುತ್ತೆ.
ಓ, ಬೇಗ ಒಣಗತ್ತಲ್ಲ.
ಹಾಂ, ಇಷ್ಟ ಆಯ್ತು ಈ ಸೀಟು
ಹಾಂ, ಇದು ರೆಡಿ ಆಯ್ತು ಈಗ.
ರೆಡಿ ಆಯಿತು.
ಹಾಂ, ಪ್ರೊಸೆಸಿಂಗ್ ಇಷ್ಟೇ.
ಇದನ್ನು ಇಷ್ಟೇ.
ಹಾಂ
ಆ ನಂತರ ಇಲ್ಲಿ ತೊಳೆದು ಬಿಟ್ಟು ಅಲ್ಲಿ ಒಣ ಹಾಕ್ತೀವಿ.
ಹಾಂ.
ತೊಳೆದು ಅಲ್ಲಿ ಇದಕ್ಕೆ ಒಣಗಿಸಿಬಿಟ್ರೆ ಆಯ್ತು ಅದನ್ನ.
ಈ ಥರ ಹಾಕಿ ಒಂದು ದಿವಸ ಇಡಬೇಕಾ ಹೆಂಗೆ?
ಒಂದಿನ ಇವೆಲ್ಲ ನಿನ್ನೆ ಹಾಕಿರೋದು ಅದು.
ಹಾಂ
ಇದು ಒಂದು ದಿನಕ್ಕೆ ಈ ಸೈಡ್ ಇದಾಗಿ ಈ ಸೈಡ್ ಒಳಗಡೆ ಉಳ್ಕೊಂಡಿರುತ್ತೆ.
ಹಾಂ.
ಇನ್ನೊಂದು ಟೈಮ್ ಎರಡು ಟೈಮ್ ಬಿಚ್ಚಿ ತಿರ್ಸಿ ಹಾಕಿದರೆ ಆಯಿತು.
ಇದು ನಾವು ರಿಟರ್ನ್ ತಿರ್ಸಿ ಹಾಕ್ಬಿಟ್ರೆ ಆಯ್ತು.
ಇನ್ನೊಂದು ದಿವಸ.
ಹಾಂ, ಮಾರನೇ ದಿನ ಆ ಥರ.
ಮಾರನೇ ದಿನ ಒಂದು ಎರಡು ಟೈಮ್ 2 ದಿನ ತಿರ್ಸಿ ಹಾಕ್ಬಿಟ್ರೆ ಈ ಟೈಪು ಮತ್ತು ಒಳಗಡೆ ಒಣಗಿ ಹಸಿ ಇರೋದು ಮತ್ತೆ ಒಣಗುತ್ತೆ.
ಹಾಂ ಹಾಂ. ಸೊ ಅದಾದಮೇಲೆ ಮಾರ್ಕೆಟ್ಗೆ ಹಾಕೋದಾ?
ಮಾರ್ಕೆಟ್ ಅಲ್ಲಿ ಮೇಲೆ ಮನೆ ಇದೆ, ತೋರಿಸ್ತೀನಿ ಬನ್ನಿ.
ಇದಾದ್ಮೇಲೆ ಅಲ್ಲೊಂದು ಮತ್ತೆ ಇದು ರೂಮಿಗೆ
ಈ ಡ್ರೈಯರ್ ರೂಮಿಗೆ ಹಾಕ್ತೀವಿ. ಇದರಲ್ಲಿ ನೋಡಿ, ಈ ಮನೆಗೆ ಇಲ್ಲಿ ಕಟ್ಟಿಗೆ ಹಾಕಿಬಿಟ್ಟು ಹೊಗೆ ಬೆಂಕಿ ಹಾಕ್ತೀವಿ ಅಲ್ಲಿ ಆ ಕಡೆ ಸೈಡ್.
ಈಗ ಹಾಕಲ್ಲ, ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಮಾತ್ರ ಹಾಕ್ತೀವಿ,
ಈಗ ಅಲ್ಲಿ ಈಗ ಅವಶ್ಯಕತೆ ಏನಿಲ್ವಾ?
ಈಗ ಅವಶ್ಯಕತೆ ಇಲ್ಲ. ಇಲ್ಲಿ ತೋರಿಸ್ತೀನಿ ಬರ್ರಿ, ಬಗ್ಗಿ ಬರ್ರಿ.
ಹಾಂ. ಸೊ ಇದಕ್ಕೆ ಹೀಟ್ ಆಗಿಬಿಡತ್ತೆ.
ಇದಕ್ಕೆ ಹೀಟಿಗೆ ರೆಡಿ, ಈ ಸೀಟ್ ರೆಡಿ ಆಯ್ತು ಇದೀಗ
ಓ ಹೋ ಹೋ. ಇದನ್ನ ಅವ್ರಿಗೆ ಮಾರೋದು ಇದನ್ನ.
ಮಾರೋದು.
ಹಾಂ,
ಇದೆಲ್ಲೆಲ್ಲ ಇಡ್ತೀವಿ. ಇಲ್ಲಿ ನೋಡಿ, ಇದು ರೆಡಿ ಆಯ್ತು ಸೀಟು, ರೆಡಿ ಸೀಟ್ ಇದು ರಬ್ಬರ್.
ರೆಡಿ ಆಗಿರೋ ಶೀಟು, ರೆಡಿ ಆಗಿರೋ ರಬ್ಬರು.
ಇದು ಮಾರ್ಕೆಟಿಗೆ ಕೊಡಲಿಕ್ಕೆ ಆಗ್ತದೆ. ಇದರಲ್ಲಿ
ಬಿಯರ್ ಸೋಪ್ ಕಲರ್ ಬರುತ್ತೆ.
ಹಾಂ. ಸೊ ಇದು ಬಂದು ಕೆಜಿ ಲೆಕ್ಕದಲ್ಲಿ ತಗೊಂತಾರೆ.
KG ಲೆಕ್ಕದಲ್ಲಿ 210 ರೂಪಾಯಿ ತನಕ ಆಗಿದೆ 1 X seat.
ಈಗ 210 ರೂಪಾಯಿ ಇದೆ. ಹಾಂ.